ಸಮಾಜ ಸುಧಾರಕ ಪವಾಡ ಪುರುಷ ಶ್ರೀ ಸಂತ ಸೇವಾಲಾಲರ 286ನೇ ಅದ್ಧೂರಿ ಜಯಂತ್ಯೋತ್ಸವ ಸಂಭ್ರಮ ಮುಧೋಳದಲ್ಲಿ ಮನೆ ಮಾಡಿದೆ. ಫೆ.18ರಂದು ಬೃಹತ್ ಶೋಭಾಯಾತ್ರೆ ನಡೆಯಲಿದೆ.
ಶ್ರೀ ಸಂತ್ ಸೇವಾಲಾಲ ಮಹಾರಾಜರ 286ನೆಯ ಜಯಂತ್ಯೋತ್ಸವ ಉತ್ಸವವಾಗಿ ನಾಳೆ ದಿನಾಂಕ 18/2/2025ರಂದು ಬಂಜಾರ ಸಮಾಜದ ವತಿಯಿಂದ ಹಾಗೂ ಮುಧೋಳ ತಾಲೂಕಾ ಆಡಳಿತದ ವತಿಯಿಂದ ಬೃಹತ್ ಶೋಭಾಯಾತ್ರೆಯನ್ನು ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಿಂದ ಗಾಂಧಿ ವೃತ್ತದ ಮುಖಾಂತರ ಶಿವಾಜಿ ವೃತ್ತ ಹಾಗೂ ಅಂಬೇಡ್ಕರ್ ಭವನದವರೆಗೆ ಈ ರ್ಯಾಲಿ ಇರುತ್ತದೆ.
ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಬೆಳಿಗ್ಗೆ 10:30ಗೆ ಶೋಭಾಯಾತ್ರೆಗೆ ಗಣ್ಯರು, ಸಮಾಜದ ಹಿರಿಯರು ಚಾಲನೆ ನೀಡಲಿದ್ದಾರೆ. ಅಲ್ಲಿಂದ ನಗರದ ವಿವಿಧೆಡೆ ತೆರಳಲಿದೆ ಎಂದು ಹಿರಿಯರು ತಿಳಿಸಿದರು.
ಶ್ರೀ ಸಂತ ಸೇವಾಲಾಲ್ ಮಹಾರಾಜರ 286ನೇ ಜಯಂತಿ ನಿಮಿತ್ತವಾಗಿ ಮುಧೋಳ ತಾಲೂಕಾ ಆಡಳಿತ ವತಿಯಿಂದ ನಾಳೆ ದಿನಾಂಕ 18/2/2025ರಂದು ಮಂಗಳವಾರ ದಿನಾಂಕ 10 ಗಂಟೆಯಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಂತರ ಜಡಗಾ ಬಾಳಣ್ಣ ಸರ್ಕಲ್, ಗಾಂಧಿ ಸರ್ಕಲ್, ಶಿವಾಜಿ ಸರ್ಕಲ್, ರನ್ನ ಭವನದಿಂದ ಅಂಬೇಡ್ಕರ್ ಭವನದವರೆಗೆ ಶೋಭಾಯಾತ್ರೆ ಇರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಗುರು ಹಿರಿಯರು ಬಂದು ಪಾಲ್ಗೊಳ್ಳಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತೇನೆ.
ರಾಯಣ್ಣ ಸರ್ಕಲ್ನಿಂದ ಗಾಂಧಿ ಚೌಕ್ಗೆ ಬಂದು ಅಲ್ಲಿಂದ ಶಿವಾಜಿ ವೃತ್ತ ಮಾರ್ಗವಾಗಿ ಅಂಬೇಡ್ಕರ್ ಭವನಕ್ಕೆ ಶೋಭಾಯಾತ್ರೆ ಬಂದು ತಲುಪಲಿದೆ. ಮುಧೋಳದ ವಿವಿಧ ತಾಂಡಾ ಜನರು ಭಾಗಿಯಾಗಲು ವಿನಂತಿಸಿದರು.
ಈ ಸಂದರ್ಭದಲ್ಲಿ ಎಲ್ಲ ಗುರು ಹಿರಿಯರು, ಎಲ್ಲ ಸಮಾಜದ ಗುರು ಹಿರಿಯರು ಹಾಗೂ ನಮ್ಮ ಬಂಜಾರ ಸಮಾಜದ ತಾಂಡಾದ 13 ತಾಂಡಾದ ಗುರು ಹಿರಿಯರು ಈ ಸಮಾರಂಭಕ್ಕೆ ಆಗಮಿಸಬೇಕು. ಆಗಮಿಸಿ ಈ ಭೋಗ ಕಾರ್ಯವನ್ನು ನೆರವೇರಿಸಿಕೊಡಬೇಕು. ಹಾಗೂ ಎಲ್ಲ ಸಮಾಜದ ಗುರು ಹಿರಿಯರು ಸಹಿತ ಈ ಸಮಾರಂಭಕ್ಕೆ ಆಗಮಿಸಿ ಈ ಶೋಭಾ ಯಾತ್ರೆಯನ್ನು ಒಂದು ವಿಜೃಂಭಣೆಯಿಂದ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ಈ ಸಮಾಜದ ಬಂಜಾರ ಸಮಾಜದ ಪರವಾಗಿ ತಮ್ಮೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ.
ತಾಲೂಕಾಡಳಿತ ಮತ್ತು ಬಂಜಾರ ಸಮುದಾಯದವರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಆಯೋಜನೆಯಾಗಿದೆ. ಕೇವಲ ಬಂಜಾರ ಸಮಾಜದವರಷ್ಟೇ ಅಲ್ಲ, ಸಮಸ್ತ ಗುರು ಹಿರಿಯರು ಕೂಡ ಭಾಗವಹಿಸಲಿದ್ದಾರೆ.
ಈ ಕಾರ್ಯಕ್ರಮದ ರೂಪುರೇಷೆ ಅಂದರೆ ಡೊಳ್ಳಿನ ಕಾರ್ಯಕ್ರಮ ಇರುತ್ತದೆ ಹಾಗೂ ಲೇಜಿಮ್ ಕಾರ್ಯಕ್ರಮ ಇರುತ್ತದೆ ಹಾಗೂ ಡಿಜೆ ಕಾರ್ಯಕ್ರಮ ಇರುತ್ತದೆ.
ಇನ್ನು ಶೋಭಾಯಾತ್ರೆಯ ಉದ್ದಕ್ಕೂ ಡೊಳ್ಳು, ಲೆಜಿಮ್, ಡಿಜೆ ಸೇರಿದಂತೆ ವಿವಿಧ ಕಲಾ ತಂಡಗಳು ಭಾಗಿಯಾಗಲಿವೆ. ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗು ತರಲಿವೆ. ಅದೇ ರೀತಿ ಮಹಿಳೆಯರು ಬಂಜಾರ ಸಾಂಪ್ರದಾಯಿಕ ಉಡುಪು ಧರಿಸಿ ಬರಬೇಕೆಂದು ಹಿರಿಯರು ಮನವಿ ಮಾಡಿದ್ರು.
ಇದು 9ನೇ ವರ್ಷ ನಮ್ಮ ಜಯಂತಿ ಮಾಡ್ತಾ ಇರೋದು. ಚೆನ್ನಾಗಿ ನಡ್ತಾ ಇದೆ. ಎಲ್ಲರೂ ದಯವಿಟ್ಟು ನಮ್ಮ ಮುಧೋಳದ ಸಮಾಜದ, ನಮ್ಮ ಬಂಜಾರ ಆಗಲಿ, ಎಲ್ಲ ಸಮಾಜದ ಮುಖಂಡರೆಲ್ಲ ಬರಬೇಕು. ನಮ್ಮ ಬಂಜಾರ ಮಹಿಳೆಯರು ತಮ್ಮ ತಮ್ಮ ಡ್ರೆಸ್ ಹಾಕೊಂಡು ಬರ್ಬೇಕಂತ ನಾವೊಂದು ಕೇಳ್ಕೊತೀನಿ.
ಬಂಜಾರ ಸಮಾಜದ ಧರ್ಮಗುರುಗಳಾದ ಸಂತ ಸೇವಾಲಾಲರ ಸ್ಮರಣೆ ಅದ್ಧೂರಿ ಶೋಭಾಯಾತ್ರೆಗೆ ಸಮಸ್ತ ಬಂಜಾರ ಸಮುದಾಯದ ಮುಖಂಡರು ಮನವಿ ಮಾಡಿದ್ರು. ಇದೇ ವೇಳೆ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಮಾಡಿದ್ರು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.